ಬಿದ್ದು ಸುಮ್ಮನೆ ಕುತ್ಕೊಳ್ಳೋಕೆ
I don't know, but ಯಾಕೋ ಅಷ್ಟು ಅನಿಸ್ತಾ ಇಲ್ಲ.
ಬೆಟ್ಟ ಹತ್ತಕ್ಕೆ ಎನರ್ಜಿ.
ಅಲ್ಲೇ ತಿನ್ಬಿಟ್ ಬಾ,
ಬಸ್ ಸ್ಟಾರ್ಟ್ ಆದಂಗೆ ಆಯ್ತು ನೀವು ಸ್ಟಾರ್ಟ್ ಮಾಡಿದ್ದು.
ಅಲ್ಲೆಲ್ಲಿ
ಅಲ್ಲೇ ತಿನ್ಬಿಟ್ ಬಾ ಮಾನ್ಯ, ಸೋರತ್ತೆ.
ಚಲೋ
ಇಲ್ದಾಗ
ಗೈಸ್, ಅಲ್ಲಿ ಕಾಲ್ ತೊಳ್ಕೊಳ್ಳೋದಿತ್ತು, ಅವಳೊಬ್ಳೆ ಹೋದ್ಲು. ಕಾಲ್ ತೊಳ್ಕೊಂಡ್ ಕೈಯಲ್ಲಿ ಇಷ್ಟು ನೀರು ಹಿಡ್ಕೊಂಬಂದ್ಲು.
ಸುಸ್ತಾಗ್ತಿದೆ ಹಂಗಂದೇನೆ.
ಮೆಂಟಲ್ ಹೆಲ್ತ್ನ ಸರಿ ಮಾಡ್ಕೊಳ್ಳೋಕೆ ಫಿಸಿ ಇದು ಬೆಟ್ಟ ಹತ್ತಕ್ಕೆ ಬಂದೆ, ಫಿಸಿಕಲ್ ಹೆಲ್ತು ಚೆನ್ನಾಗಿಲ್ಲ ಅಂತ ಅವಾಗ ಗೊತ್ತಾಯ್ತು.
ಅವಾಗ ಗೊತ್ತಾಯ್ತು ಫಿಸಿಕಲ್ ಹೆಲ್ತ್ ಯಾವ ಕಂಡೀಷನ್ ಇದ್ರೆ ಚಿರತೆ ಇರುತ್ತೆ ಅಷ್ಟೇ.
ಅಷ್ಟೇ.
ಲೇ ಏನ್
ಕಾಲ್ ಫುಲ್ ನಡುಗ್ತಾ ಇದೆ ಇನ್ನು.
ಹತ್ತಿ ಹತ್ತಿದ ಆರ್ನೂರು ಮೆಟ್ಲು ಕಾಲ್ ನಡುಗ್ತಿದೆ ಇಬ್ರಿಗೂ.
ಯಾಕೆ
ಈಗ್ಲೂ ನಡುಗ್ತಿದ್ಯಾ?
ಇರ್ಲಿ ನಾವು. ಹಾಯ್ ಗಾಯ್ಸ್, ಎಲ್ರಿಗೂ welcome back to my channel. ಇವತ್ತು ನಾನು, ಮಾನ್ಯ, ವಿದ್ಯಕ್ಕ ಮೂರು ಜನನು ಇಲ್ಲಿಂದ Arsikere ನಲ್ಲಿ ಒಂದು ಬೆಟ್ಟ ಇದೆ, ಜೇನುಕಲ್ ಸಿದ್ದೇಶ್ವರ ಬೆಟ್ಟ. ಇವತ್ತು ಸೋಮವಾರ, ಸೊ ಅದಕ್ಕೆ ಎಲ್ರೂ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದೀವಿ. ಇವಾಗ ಹೋಗ್ತಾ ಇದೀವಿ. ಓಪನ್ ಮಾಡು.
ಮಾಡಾಯ್ತು, ಅಲ್ಲಿಂದಾನೆ ಮಾಡ್ದೆ, ಕಾಣಿಸ್ಲಿಲ್ಲ ನಿಂಗೆ. ಹೇಳ್ದೇನೆ
ಅಲ್ಲೇ ತಿನ್ಬಿಟ್ ಬಾ,
ಬಸ್ ಸ್ಟಾರ್ಟ್ ಆದಂಗೆ ಆಯ್ತು ನೀವು ಸ್ಟಾರ್ಟ್ ಮಾಡಿದ್ದು.
ಅಲ್ಲೆಲ್ಲಿ
ಅಲ್ಲೇ ತಿನ್ಬಿಟ್ ಬಾ ಮಾನ್ಯ, ಸೋರತ್ತೆ.
ಚಲೋ ಇಲ್ಲ, ತಿಂದ್ಬಿಡ್ತೀನಿ, ತಿಂದ್ಮೇಲೆ ಹೊರಡಕ್ಕ.
ಏ ಹಾಯ್
ಬಟ್ಟೆಲೆ ಒರೆಸ್ತೀನಿ ಅಷ್ಟೇ.
ಹೈ
ಹಾಯ್ ಹೇಳಿದ್ದು.
ಗೈಸ್, ನನಗಿವತ್ತು ನೆನ್ನೆಯಿಂದನೂ ಅನ್ಕೋ ಅಂದ್ರೆ ಹೋಗೋಣ ಅಂತ ರೆಡಿ ಆಗಿದ್ವು. ಆಕ್ಚುಲಿ ಮೊನ್ನೆ ಮೊನ್ನೆ ತಾನೇ ಹೋಗೋಣ ಅಂತ ಅನ್ಕೊಂಡಿದ್ದು.
ಹ್ಮ್ ಸಂಡೇ ಹೋಗ್ಬೇಕು ಅನ್ಕೊಂಡ್ವಿ,
ಸಂಡೆ
ಹಾ, ಸಣ್ ಸಂಡೇ ಅಂದ್ರೆ ನೆನ್ನೆನೆ ನೆನ್ನೆ ಹೋಗೋಣ ಅನ್ಕೊಂಡ್ವು, ನೆನ್ನೆ ಆಗ್ಲಿಲ್ಲ.
ಅದ್ ಮಂಡೇ ಆಯ್ತು. ನಿನ್ನೆ ನಿನ್ನೆ
ಇವತ್ತು ಹೋಗೋಣ ಅಂತ ಅನ್ಕೊಂಡಿದ್ವು. ಆಲ್ಮೋಸ್ಟ್ ಕ್ಯಾನ್ಸಲ್ ಆಗೋಂಗಿತ್ತು ಪ್ಲಾನು, ಬಟ್
ಅವಳೆ ಅವಳೆ ನಿನ್ನೆ ನನ್ನಿಂದ ಕ್ಯಾನ್ಸಲ್ ಆಗಿತ್ತು, ಇವತ್ತು ಅವಳು ಕ್ಯಾನ್ಸಲ್ ಮಾಡೋದ್ರಲ್ಲಿ ಇದ್ಲು ಅಂದ್ರೆ ಕರ್ಕೊಬಂದ್ಲು.
ಬಟ್ ಅಷ್ಟೊತ್ತಿಗೆ ಇಲ್ಲ ಹೋಗ್ಬಿಡೋಣ, ಹೆಂಗಿದ್ರು ಹೊರಟಿದೀವಿ ಅಂತ ಹೋಗ್ಬಿಡೋಣ ಅಂತ ಹೇಳಿ ಹೊರಟ್ಬಿಟ್ಟು ಬಂದ್ವು.
ವಿದ್ಯಕ್ಕ ತಿನ್ಕೊಂಡ್ಬಿಟ್ಟು ಕ್ಲೋಸ್ ಮಾಡಿ.
ಏನೋ ಇವತ್ತು ಏನೋ ಅಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ, ಸೊ ಹಂಗಾಗಿ ಇವತ್ತು ಬೇಡ ನಾಳೆ ಹೋಗೋಣ ಅಂತ ಅನ್ಕೊತಾ ಇದ್ವು. ಕೊನೆಗೆ ಹೆಂಗಿದ್ರು ಎಲ್ಲರೂ ಹೊರಟಿದೀವಿ, ಲಾಸ್ಟ್ ಮೂಮೆಂಟಲ್ಲಿ ಇನ್ಯಾಕೆ ಕ್ಯಾನ್ಸಲ್ ಮಾಡೋದು ಅಂತ ಹೇಳಿ ಹೋಗ್ತಾ ಇದೀವಿ.
ಹ್ಮ್
ಇವಳು ನೋಡಿಲ್ಲ, ನಾವು ನೋಡಿದೀವಿ,
ಯಾರು?
ನಂದು ಫಸ್ಟ್ ಟೈಮ್ ವಿಸಿಟ್.
ನಾವು ಸುಮಾರು ಸಲ ಹೋಗಿದ್ದೀವಿ.
ಇವಳು ಹೋಗಿಲ್ಲ, ನಾವು ಹೋಗಿದ್ದೀವಿ ತುಂಬ ಸರಿ. ತುಂಬ ಸರಿ ಏನಿಲ್ಲ, ಒಂದು ಮೂರು ನಾಲ್ಕು ಸರಿ ಹೋಗಿದ್ದೀವಿ.
ಮಾನ್ಯ ಪಾಪ ಹನ್ನೆರಡು ಗಂಟೆಯಿಂದ ಹೊರಟು ಮನಿಕಂಡು ಹೊರಟು ಮನಿಕಂಡು ಹೊರಟು ಫೈನಲಿ ಹೊರಟ್ಲು.
ನಿದ್ದೆ ಆಗಿ ಎಲ್ಲ ಆಗಿ ಕೊನೆಗೆ ಮತ್ತೆ
ಬೊಕ್ಕು ಹಿಡ್ಕೊಬರ್ಬೇಕಿತ್ತು ಇಲ್ಲೇ ಬರ್ಕೊಳಕ್ಕೆ.
ತರೋಣ.
ಪ್ಲೀಸ್ ಬೇಡ ಮಾನ್ಯ,
ನಾಳೆ ಇಂಟರ್ನಲ್ಸು ಗೈಸ್ ಇವಳಿಗೆ,
ನಾಳೆ ಅಲ್ಲ ನಾಡಿದ್ದು.
ನಾಡಿದ್ದು
ನಾಡಿದ್ದು. ನಾಳೆನೂ ಹೋಗ್ಬೋದಿತ್ತು ಹಂಗಾದ್ರೆ.
ಬರಲ್ಲ ಅಂದಿದ್ದಾನೆ ನಾಳೆ.
ಹ್ಮ್
ಓದ್ಕೋಬೇಕು ಅಂತ ಹೇಳಲಿಲ್ವ ಅವಳು?
ಏನು ಓದ್ತಾಳೋ ನೋಡೋಣ. ಸೊ ಇವಾಗ ಹೊರಡಬೇಕು.
ಏ ಇವನ್ ಏನು ಸ್ಪೆಕ್ಸ್ ಹುಡುಕು.
ಟೈಮ್ ಆಲ್ರೆಡಿ ನಾಲ್ಕೂವರೆ
ಲೇಟ್ ಆಗೋಯ್ತು.
ಫೋರ್ ತರ್ಟಿ
ಆಗಿದೆ. ನಾವು ಇಲ್ಲಿಂದ Arsikere ಗೆ ಹೋಗೋಕ್ಕೆ ಅರ್ಧ ಗಂಟೆ, ಫೈವ್ ಆಗುತ್ತೆ.
ಫೈವ್ ಆಗುತ್ತೆ,
ಅಲ್ಲಿಂದ ಕತ್ಲೆ ಟೈಮಲ್ಲಿ ಹೋಗಕ್ಕೆ ಬಿಡ್ತಾರೋ ಇಲ್ವೋ
ಹತ್ತಕ್ ಬಿಡ್ತಾರ?
ಮತ್ತೆ
ಗೊತ್ತಿಲ್ಲ.
ಏ ಗೂಗಲ್ ಮಾಡ ಮೋಟಿ,
ನಾನು ಇನ್ನೇನಿಲ್ಲ ಆಮೇಲೆ.
ಗೂಗಲ್ ಮಾಡ ಒಂದ್ಸಲ ಏನಾದ್ರು ರಿಸ್ಟ್ರಿಕ್ಷನ್ಸ್ ಇದೆಯಾ? ನನ್ಗೇನೋ ಇಲ್ಲ.
Not so interested ಹೋಗೋಕ್ಕೆ, ಬಟ್ ಅಲ್ಲಿ ಹೋದ್ಮೇಲೆ ಏನಾದರೂ ಅಲ್ಲಿ ಹೋದ್ಮೇಲೆ ಏನಾದ್ರೂ
ಈಗ ಆಲ್ರೆಡಿ ಹೊರಟಾಯ್ತು, ಇಂಟ್ರೆಸ್ಟ್ ಇದೆ ಅನ್ಕೋ. ಇಲ್ಲ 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 ಅನ್ಕೋಬೇಡ. ಅಲ್ಲಿ
ಫುಲ್ ಪಾಸಿಟಿವ್ ವೈಬ್ಸ್ ಬಂದು ಚೆನ್ನಾಗಾಗುತ್ತಾ ನೋಡಬೇಕು.
ದೇವಸ್ಥಾನಕ್ಕೆ ಹೋಗ್ತಾನೆ.
ಫೀಲಿಂಗ್ ಸ್ವಲ್ಪ ಲೋ, ಅಷ್ಟು ಎನರ್ಜಿ ಇಲ್ಲ, ಬಟ್ ಸ್ಟಿಲ್ ಹೋಗೋಣ, ಸೋಮವಾರ ಅಲ್ವಾ.
ಈಗ ಇದಕ್ಕೆ ಯಾಕೆ ಎನರ್ಜಿ ಬೇಕು ಬಿಂದು ಸುಮ್ಮನೆ ಕುತ್ಕೊಳ್ಳೋಕೆ?
I don't know, but ಯಾಕೋ ಅಷ್ಟು ಅನಿಸ್ತಾ ಇಲ್ಲ.
ಬೆಟ್ಟ ಹತ್ತಕ್ಕೆ ಎನರ್ಜಿ
ಅಲ್ಲೋಗಿ ಬೆಟ್ಟ ಹತ್ಬೇಕು, ಬೆಟ್ಟ ಹತ್ತಕ್ಕೆ ಖುಷಿ ಇದೆ.
ಉಗುರಿಸ್ಕೊಳ್ಳೋ ಮುನ್ಸೂಚನೆ ಎಲ್ಲ ಕಾಣ್ತಾ ಇದೆ.
ಹ್ಞೂ
ಏನಿಲ್ಲ,
ವಿಡಿಯೋದಲ್ಲಿ ನೋಡಿ.
ಹಿಂಗೆ ಆಡ್ತಾರೆ ಗೈಸ್. ನನ್ನ ಕಷ್ಟ ನನಗೆ
ಹೇಳಪ್ಪ ಬಗೆಹರ್ಸೋಣದೇನು ಅಂತ.
ಏನು ಬೇಡ, ನೀವು ಬಗೆಹರ್ಸೋದಕ್ಕಿಂತ ಇನ್ನೂ ಜಾಸ್ತಿ.
ಮಾಡ್ತೀವ ಕಷ್ಟನ
ಹಾಂ, ಅದಕ್ಕೆ ಸೌಂಡ್ ಕೊಡು.
ನಿಜವಾಗ್ಲು. ಅದೇ ಅನ್ಕತ್ತಾ ಇದ್ದೆ, ಇವನೊಬ್ಬ ನಿಂತಿಲ್ಲ ಅಂದಿದ್ರೆ.
ಇನ್ನೇನು ಎಂಟರ್ ಆಗ್ತಿದ್ದೀವಿ ಗೈಸ್. ನೋಡಿ ಗೈಸ್, ಇದು ಕಾಣಿಸ್ತಿದೆಯಲ್ಲ, ಇದೆ ಬೆಟ್ಟ. ಅಲ್ಲಿ ಮೆಟ್ಲು ಥರ ಕಾಣಿಸ್ತಿದೆ ನೋಡಿ. ಈಗ ಅಲ್ಲಿ ತುದಿವರೆಗೂ ಹತ್ಬೇಕು ನಾವು.
ಏನಾಯ್ತು?
ತೇರ್ತ ಹಾಕಿದ್ಲು ಈ ತರ, ಕೈ ಕಾಲು ತಲೆ ಎಲ್ಲ ತೊಳ್ಕೊಳ್ಳೋದು ನೋಡಿದ್ಯಾ
ಮೇಲಿಂದ ಯಾವ್ದೋ ಮಂಜುನಾಥ ಫಿಲಮ್ ಅಲ್ಲಿ ಮಾಡಲ್ವಾ, ಸ್ನಾನ ಮಾಡ್ಕೊಬರೋಗು ಅಂತ ಶಿವಂಗ್ ಹೇಳ್ದಾಗ ಅವ್ನು ಹೋಗ್ಬಿಟ್ಟು
ಗೈಸ್? ಅಲ್ಲಿ ಕಾಲು ತೊಳ್ಕೊಳ್ಳೋದಿತ್ತು, ಅವಳೊಬ್ಳೆ ಹೋದ್ಲು. ಕಾಲು ತೊಳ್ಕೊಂಡು ಕೈಯಲ್ಲಿ ಇಷ್ಟು ನೀರು ಹಿಡ್ಕೊಂಬಂದ್ಲು. ನೀರು ಹಿಡ್ಕೊಂಬಂದು ಎಲ್ಲಾರ್ಗು ಚೂರು ಚೂರು ಎರ್ಚಿದ್ಲು.
ಎಲ್ಲರಿಗೂ ಸ್ನಾನನೇ ಮಾಡಿಸ್ದೆ. ಏ ಎಷ್ಟ್ ಚೆನ್ನಾಗಿ ತಿಂತ.
ತಿನ್ನು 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 ತಿನ್ನು. ಇಲ್ಲಿ ಗೋಪುರ ಇದೆ, ಇದ್ರ ಒಳಗಡೆಯಿಂದ ಹೋಗಿ ಬೆಟ್ಟ ಹತ್ಬೇಕು. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ಇರಲಿಲ್ಲ ತಾನೇ, ಕಟ್ಟಿದ್ರ?
ಅದೆಲ್ಲ ಮಾಡಿರ್ಲಿಲ್ಲ, ಗೋಪುರ ಎಲ್ಲ ಮಾಡಿರ್ಲಿಲ್ಲ.
ಹಾಂ, ಬರೀ ಇದು ಮೆಟ್ಲಿತ್ತು.
ಹ್ಮ್ ಮೇಲ್ ಶೀಟು ಇತ್ತು.
ಇವಾಗ
ನಾನ್ ಫಸ್ಟ್ ಟೈಮ್ ಬಂದಾಗ ಗೊತ್ತಿಲ್ಲ, ಸಿಕ್ಸ್ ಹಂಡ್ರೆಡ್ ಇರ್ಬೋದಾ
ಇಲ್ಲಿ ಎಷ್ಟು ಸ್ಟೆಪ್ಸ್ ಇದೆ ಅಷ್ಟೇನಾ?
ಅಷ್ಟೇ.
ನಂಗೆ ಮರ್ತೇ ಹೋಗಿದೆ ಗೈಸ್.
ಈಗ ಎಷ್ಟು ಟೈಮು?
ತುಂಬ ವರ್ಷ ವರ್ಷಗಳೇ ಆಗೋಯ್ತು ತಾನೇ ನಾವು ಬಂದು.
ಫೈವ್ ತರ್ಟಿ. ಯಾವಾಗ ಬಂದಿರ್ಬೋದು? ಏನಿನ್ನೇನು ಕೇಳಿ
ಹತ್ತಿ ಬೇಗ, ಕತ್ಲೆ ಆಗುತ್ತೆ ಆಮೇಲೆ. ಮಧ್ಯೆ ಏನಾದರೂ ಪ್ರಾಣಿ ಬಂದರೆ ಹಿಂಗೆ ಓಪನ್ ಇದೆಯಲ್ಲ ಇಲ್ಲೆಲ್ಲ.
ಏನು ಮಾಡೋಂಗಿಲ್ಲ.
ಏನು ಬರಲ್ಲ.
ಅದಕ್ಕೆ ಸೆವೆನ್ ಮೇಲೆ ಯಾರನ್ನೂ ಬಿಡಲ್ಲ ಕತ್ಲೆ ಆದ್ಮೇಲೆ.
ಓಕೆ, ಮುಗಿಸ್ಕೊಂಡು ಹೋಗ್ತವ್ರೆ.
ಕ್ಲೋಸ್ ಆಗಿರುತ್ತೆ, ದರ್ಶನ ಆಗುತ್ತೆ, ದರ್ಶನ ಮಾಡ್ಕೊಂಬನ್ನಿ. ಕಾಣಿಕೆನ ಹಾಕ್ಬೇಡ್ರಿ ಅಲ್ಲಿ.
ಹೌದಾ? ಇಲ್ಲೇ ಹಾಕಿದ್ದು.
ಅದೇ ಹಾಕಂಗಿದ್ರೆ ಉಂಡಿ ಇಲ್ಲೇ ಇದೆ.
ಹಾಂ ಹಾಂ.
ಅಲ್ಲೇ ಹಾಕ್ಬಿಡಿ.
ಯಾರು ಇರಲ್ವಾ ಮೇಲೆ ಹಾಗಾದ್ರೆ?
ಅಲ್ಲಿ ಜನ ಭಯ ಏನಿಲ್ಲ ಅಕ್ಕ, ಹೋಗಿ ಬರ್ಬೋದು, ದರ್ಶನ ಎಲ್ಲ ಆಗುತ್ತೆ.
ಯಾರೂ ಇರಲ್ವಾ?
ಯಾರು ಇರೋದು ಒಂದು ಇಬ್ರು ಮೂರು ಜನ ಇವಾಗ ಹೋದ್ರು, ಒಂದು ಅವ್ರ ಜೊತೆ ಕತ್ತೆ ಹೋಗ್ತಲ್ಲಿ ಇಳಿದ್ಬಿಡಿ. ಸ್ಟ್ರೀಟ್ ಲೈಟ್ ಆನ್ ಆಗಲ್ಲ,
ಬೇಗ. ಹಾಂ.
ಹೌದಾ?
ಕಂಡು ಬಂದ್ರೆ ಭಯ ಏನಿಲ್ಲ. ಅಂದರೆ ನಾವು ಇಂಥವ್ರು ಪ್ರಾಣಿಗಳು
ಹ್ಞೂ,
ಹ್ಞೂ,
ಸೇಫ್ಟಿ ತಗೋ.
ಸರಿ ಆಯ್ತು.
ನಾ ಹೇಳಿಲ್ವಾ ಪ್ರಾಣಿ ಇರುತ್ತೆ ಅಂತ?
ಇರುತ್ತೆ ಅಲ್ಲ, ಇದ್ರೆ
ಭಯ ಆಗಲ್ಲ
ಇದ್ರೆ ಚಿರತೆ ಇರುತ್ತೆ ಅಷ್ಟೇ.
ಲೇ,
ಚಿರತೆ ಆಯ್ತಾ? ಏನು
ಹಾ,
ಏನಪ್ಪ ಟ್ಯಾಂಕ್ ಹತ್ರ
ಮದ್ಯದ ಟ್ಯಾಂಕ್ ಹತ್ರ ಕಂಡಿದೆ ಯಾವತ್ತು ಅಂತ ಅವನು ಹೇಳ್ತಿದ್ದಾನೆ.
ಕಂಡಿದೀಯಾ?
ಇವತ್ತ
ಹಾ, ಹೌದಾ?
ಯಪ್ಪ.
ವಾ, ಎದುರಿಸ್ತವನೆ. ಅಲ್ಲಿ ಮಧ್ಯ ಒಂದು ಟ್ಯಾಂಕ್ ಸಿಗುತ್ತಂತೆ ಗೈಸ್, ಅಲ್ಲೇ ಚಿರತೆ ಇದೆ, ಮರಿ ಹಾಕೊಂಡಿದೆ ಅಂತ ಹೇಳ್ದ ಹುಡ್ಗ.
ಅವನು ಕೇಳ್ಕೊಂಡು ನಿಂತಾಳೆ, ಬೇಗ ಹೋಗಿ ಬರೋದ್ ಬಿಟ್ಟು.
ಬನ್ರಪ್ಪ ಬೇಗ ಹೋಗೋಣ. ಯಾರು ಇಲ್ಲ ಗೈಸ್, ಫುಲ್ ಖಾಲಿ ಇದೆ. ಯಾರೋ ಇಬ್ರು ಇವಾಗ ಹತ್ತಿದಾರಂತೆ. ಸೊ ಅವ್ರ ಜೊತೆನೆ ವಾಪಸ್ ಬರೋ ಹಂಗೆ ಹೋಗ್ಬೇಕು ನಾವು.
ನಾವು ಹೋಗೋಷ್ಟರಲ್ಲಿ ಅವ್ರು ಇಳಿತಾರೆ,
ಸುಸ್ತಾಗ್ತಿದೆ.
ಆಲ್ರೆಡಿ ಇಳಿತಾ ಇದ್ದಾರೆ.
ವಾ
ಯಾರು ಇಲ್ಲ.
ಗೈಸ್, ಬಂದು ಹೋದವರು ಆಲ್ರೆಡಿ ಇಳಿತಾ ಇದೆ.
ಮದ್ಯದ ಟ್ಯಾಂಕ್ ಎಲ್ಲ ಇತ್ತು ನೋಡು ಫಸ್ಟು.
ಈಗ ಭಯ ಆಗ್ತಿದೆ. ಉಪರ್ ಹೇ ಕೋಯಿ ಹೇ? Thank you. Kannada ಬರಲ್ಲ.
Kannada ಬರಲ್ಲ ಅಂತ
ಇದಾರಂತೆ ಗೈಸ್ ಇನ್ನೂ ಜನ. ಹೋಗೋಣ ಬನ್ನಿ. ಇಲ್ಲಿ ಕುಡಿಯೋ ನೀರಿದೆ.
ಬೇಕಾ?
I feel body ಎಲ್ಲ ವೇಸ್ಟ್ ಆಗಿಬಿಟ್ಟಿದೆ ಅಂತ. ಹೌದು, ಎಷ್ಟು ಸುಸ್ತಾಗ್ತಿದೆ.
ಕುತ್ಕೊಂಡು ಕುಡಿ.
ಹಂಗ ಅನ್ಕೋಬೇಡ ಸುಮ್ಮನೆ, ನಮಗೂ ಸುಸ್ತಾಗ್ತಿದೆ.
ಒಂದು ರೀಲ್ಸ್ ಇದೆಯಲ್ಲ,
ಇವ್ರು ಸುಸ್ತಾಗ್ತಿದೆ ಅಂದಂದೇನೆ.
ಮೆಂಟಲ್ ಹೆಲ್ತ್ನ ಸರಿ ಮಾಡ್ಕೊಳ್ಳೋಕೆ ಫಿಸಿ ಇದು ಬೆಟ್ಟ ಹತ್ತಕ್ಕೆ ಬಂದೆ, ಫಿಸಿಕಲ್ ಹೆಲ್ತು ಚೆನ್ನಾಗಿಲ್ಲ ಅಂತ ಅವಾಗ ಗೊತ್ತಾಯ್ತು.
ಅವಾಗ ಗೊತ್ತಾಯ್ತು ಫಿಸಿಕಲ್ ಹೆಲ್ತ್ ಯಾವ ಕಂಡೀಷನ್. ಟ್ರೆಕ್ಕಿಂಗ್ ಹೋದಾಗ ಇಷ್ಟಕ್ಕೆಲ್ಲ ಹೇಳಿದ್ರೆ ಶುದ್ಧ ಕುಡಿಯುವ ನೀರು.
ಓ, ತುಂಬ ಜನ ಹತ್ತುತ್ತಾ ಇದ್ದಾರೆ ಅಂತಂದ್ರೆ ಇಲ್ಲ.
ಈ ಈ ಹುಡುಗಿ ಇಷ್ಟಕ್ಕೆ ನೀರು ಕುಡಿ, ಜಾಸ್ತಿ ನೀರು ಕುಡಿಬಾರ್ದು.
ಡಗ್ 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 ಡಗ್.
ನೀನ್ ಮಾತಾಡ್ತಿದ್ಯಲ್ಲಪ್ಪ ವ್ಲಾಗಲ್ಲಿ, ಅದಕ್ಕೆ ನೀನೇನು
ಹಂಗ ನೋಡಿ ಮಾನ್ಯ ಮೇಲೆ ನೋಡು.
ಇಲ್ಲ, ಇಷ್ಟೇ ದೂರ
ಏ ಅಲ್ಲೇ ಕಾಣಿಸ್ತಿದೆಯಲ್ಲ ಮೇಲೆ.
ಅಲ್ಲಿ ಕಾಣಿಸ್ತಿದ್ಯಲ್ಲ ಅದು ಅಷ್ಟೇ.
ಅದಕ್ಕಿಂತ ಇನ್ನೂ ಮೇಕ್ ಹೋಗ್ಬೇಕು.
ಇದೇ ಲಾಸ್ಟ್, ಇದೇ ಲಾಸ್ಟ್ ಅಲ್ಲ. ಈಗ ಏನು ಇಷ್ಟ ಹತ್ತಿರೋ ಇಷ್ಟೇ ಮತ್ತೆ ಮೇಕೈತಿ.
ಅವ್ರು ಹೇಳಿಲ್ಲ ಬಾಯ್.
ಇದು ಅಪ್ಪಿದೆ ಇಲ್ಲಿ ಮಾತ್ರ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು. ಎಲ್ಲ ಉಕ್ಕೆ ಹೊಡೆದಿದ್ದಾರೆ ರೆಡ್ ಮಾಡ್ಕೊಂಡು.
ಗೈಸ್, ಇವಳು ಅವಾಗಿಂದ ಇಷ್ಟೇ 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 ಅಂದು ಇಲ್ಲಿ ತನಕ ಕರ್ಕೊಂಬಂದ್ಲು, ಇನ್ನೂ ಇಷ್ಟೇ ಅಂತಿದ್ದಾಳೆ.
ಇದು ಫೈನಲ್ ಇಷ್ಟೇ. ಇದು ಕ್ರಾಸ್ ಟ್ಯಾಂಕ್ ಇದೆಯಲ್ಲ, ಅದೇ ಅಲ್ಲೇ ಇದೆ.
ಲಾಸ್ಟ್ ಸ್ಟೆಪ್ಸ್ ಬನ್ನಿ ಮಿಸ್.
ದೊಡ್ಡ ಗಂಟೆ ಇದೆ.
ಗಂಟೆ ಶಬ್ದ ಕೇಳಿಸ್ತಿದೆ ಗೈಸ್, ಸಿಕ್ತು.
ನೆಗ್ಲು ಹೊಡಿಬೇಕು
ಬನ್ನಿ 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 ಬನ್ನಿ.
ಮಾಡಿ ಹೊಡಿಬೇಕಾ ಅಥವಾ ಹಂಗೆ ನೆಟ್ಕುತ್ತ ನೋಡೋಣ ಬಾ.
ಕಳ್ಬೆವರು
ಎಲ್ಲ
ಅಲ್ಲೇ ಹೆಂಗೋ ತರ್ತಾ ಇದ್ದೆ.
ನಾನೇ ಹೇಳಿದ್ದು ಇಲ್ಲೇ ತಗೊಳ್ಳೋಣ ಬಾ.
ಏನ್ ನಾನು ಏನ್ ನಾನು ಮತ್ತೆ ಮತ್ತೆ ಮಾಡಿಸ್ತೀಯ? ಏನ್ ನಾನು
ಕರ್ಪೂರ ಗೈಸ್, ಕೆಳಗೇನೆ ತಗೊಳ್ಳೋಣ ಅಂತ ಮಾನ್ಯ ಹೇಳಿದ್ಲು.
ಅಲ್ಲ, ನಾನು ಮನೇಲೇ ತಗೊಬರ್ತೀನಿ ಅಂದಿದ್ದು.
ಇವಳು ಮಾನ್ಯ Tiptur ಲ್ಲೇ ತಗೊಳ್ಳೋಣ ಅಂದ್ಲು, ನಾನು ಇಲ್ಲಿ ಕೆಳಗಡೆ ತಗೊಳ್ಳೋಣ ಅಂದೆ. ಇಬ್ರು ಹಂಗೆ ಅನ್ಕೊಂಡು ಮರ್ತೋದು.
ಇಲ್ಲಿಗೆ ಇಲ್ಲಿ ಕ್ಲೋಸ್ ಆಗಿದೆ, ಏನು ಸಿಗಲ್ಲ. ಇಲ್ಲಿ ದೊಡ್ಡ ಗಂಟೆ ಎಲ್ಲಿದೆ?
ಅಲ್ಲಿದೆ ಈ ಕಡೆಯಿಂದ ಬಾ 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 ಬಾ.
ಓ ಕರೆಕ್ಟ್
ಅವ್ರು ಬದುಕ್ರೆ ಹಾಗಾಗಿ ಏನೋ ಪೂಜೆಗೇನೋ ಕೂತಿದ್ದಾರೆ ಅಷ್ಟೇ.
ಎಲ್ಲ ಒಂದೊಂದು ನೋಡಿ ಹೋಗ್ತಿದ್ದೆ. ಇಲ್ಲಿ ಹಾರ ಹಾಕಿದಾರಲ್ಲ, ಅದು ಅಲ್ಲೊಂದಿದೆ, ಅಲ್ಲೊಂದು ಮುಂದೆ ಒಂದಿದೆ ಅಷ್ಟೇ.
ಓ ಇದು ಪಾದನಾ ಗೈಸ್?
ಹಾರ. ಹ್ಮ್
ಇದು ಪಾದ ಅಂತೆ. ಇದು ಮತ್ತೆ ಅಲ್ಲೊಂದಿದೆ. ಕಾಣಿಸ್ತಾ ಈ ಕಡೆಯಿಂದ ಇಲ್ಲೊಂದಿದೆ.
ಪಾದ
ಒಳಗೆ ಹೋಗ್ಬೋದಾ?
ಇಲ್ಲ,
ಹೋಗಂಗಿಲ್ಲ.
ಒಳಗೆ ಹೋಗಂಗಿಲ್ಲ. ಹೋಗಿ ಗಂಟೆ ಹೊಡಿ,
ಇಲ್ಲಿ ದೊಡ್ಡ ಗಂಟೆ ಇದೆ ಗೈಸ್.
ಹೊಡಿತೀಯ ಗಂಟೆನಾ?
ಹ್ಞೂ ಓ ಸಲ್ಲ
ಅದೇನೋ ದಾರ ಇದೆಯಲ್ಲ, ಅದನ್ನ ಇಟ್ಕೊಂಡು ಟ್ರೈ ಮಾಡು, ಜಂಪ್ ಮಾಡು. ಹಾ ಅಷ್ಟೆ.
ಹೊಡಿ. ವಿದ್ಯಕ್ಕ ಈಗ ನಿಂತ್ಕೊಂಡೆ ಹೊಡಿತಾಳೆ. ಹೋಗು.
ಇಲ್ಲಪ್ಪ, ನಾನಾರ ಸೆವೆನ್ ಫೀಟ್ ಇಲ್ಲ, ಸುಮ್ಮನಿರಲಿ.
ಇಲ್ಲ, ನಿಂತ್ಕೊಂಡು ಹೊಡಿ. ಹಾ ಹೊಡೆದ್ಲು.
ಅಯ್ಯಪ್ಪ,
ಎಗ್ರು ಹೊಡಿಯಕ್ಕಾಗ್ತಾ ಇಲ್ಲ.
ಕಣ್ಣು ಮುಚ್ಕೊಂಡು ನಿಂತಿದ್ದೀನಿ
ಅದಕ್ಕೇನೇನೆ ಆ ಮಾಡು ಅಂದಿದ್ದು. ಜಾಸ್ತಿ ಇದೆ. ಆ
ನಾನು, ಅಂದ್ಮೇಲೂ ಕಣ್ಣು ಮುಚ್ಕೊಂಡು ನಿಂತಿದ್ದೀನಿ.
ಹ್ಞೂ ಸ್ವಲ್ಪ ತಿನ್ನು.
ದೀಪ ಉರಿತಾ ಇದೆ.
ತಗೋ.
Peaceful ಆಗಿದೆ ಗೈಸ್, ಯಾರು ಜನ ಇಲ್ಲ. ಏನು ನಾಯಿ ಕೊಡು ಒಂದು ಸ್ವಲ್ಪ. ಇಲ್ಲಿಂದ ಈ ಥರ ಕಾಣುತ್ತೆ. ಎಲ್ಲ ಆಯಿತು, ದರ್ಶನ ಮಾಡಿ ಇವಾಗ ಹೊರಡೋಣ, ಕೆಳಗೆ ಹೋಗೋಣ. ಇಲ್ಲಿ ನಮಗೊಬ್ರು ಹೊಸ ಫ್ರೆಂಡ್ ಆದರು.
ಬೇಡ, ಇದಕ್ಕೆ ಬಾಯಿಗೆ ಹಾಕೊಂಡು ವಾಪಸ್ ಹೋಗಿದೈತೆ.
ಹ್ಞೂ ಏನ ಹಾಯ್,
ಅಣ್ಣ ಕಚ್ಚುತ್ತೆ ಕಚ್ಚುತ್ತೆ ಗುರು ಅಂತ ಐತೆ.
ಬೇಡ ಆಯಿತು ಬಿಡು, ಕಚ್ಬೇಡ, ಸರಿ ಆಯಿತು.
ನೀರಿಲ್ವಾ ಇಲ್ಲಿ ಕೈ ತೊಳ್ಕೊಳಕ್ಕೆ?
ಎಲ್ಲರೂ ಬಂದವರೆಲ್ಲ ಬಾಳೆಹಣ್ಣು ಕೊಟ್ಟರೆ ಏನು ಮಾಡುತ್ತೆ ಹೇಳೋದು.
ಏನಕ್ಕೀಗ
ಆ ಕಡೆ ಹಾಕಕ್ಕೆ.
ಅಯ್ಯಯ್ಯ ಆಯಿತು ಆಯ್ತು, ಸುಮ್ಮನಿರು.
ನೀನು ಹೆಂಗೂ ಕೈ ತೊಳಿಬೇಕಲ್ಲ, ಅಲ್ಲಿ ಕೆಳಗಡೆ ತೊಳ್ಕೊಳ್ಳು ಅಂತಿದ್ದೆ.
ನೋಡಿ ಅದು ಮಾನ್ಯ
ಹೆಂಗು ನಾಯಿ ಮನೆ ಮುಟ್ಟಿದ್ಯಾ ಅಂತ.
ಏಯ್ ಇದನ್ನ
ನೈಲ್ ಪಾಲಿಶ್ ಹಂಗೆ ಆಡ್ತಿರೋದು.
ತಿನ್ನಲ್ಲ ಕಣೆ ಅದು, ಅದಕ್ಕೆ ಆಲ್ರೆಡಿ ಹೊಟ್ಟೆ ತುಂಬಿದೆ.
ಕಾಯಿ ಕೊಟ್ರ ನಿನಗೆ?
ಇಲ್ಲ, ಕಾಯಿ ಕೊಡ್ಲಿಲ್ಲ, ಬಾಳೆಹಣ್ಣು ಕೊಟ್ಟಿದ್ದು.
ಓಕೆ ಬಾ, ಕತ್ಲಾಗುತ್ತೆ ಹೋಗೋಣ.
ಅಯ್ಯಪ್ಪ, ಎದ್ದು ನಾನು ಹಿಂದೆಯಿಂದ ಬಂದು ಆಡ್ತೈತೆ.
ಕತ್ಲಾಗ ಕಚ್ತಾ
I
ಕತ್ಲಾಗತ್ತೆ ಗೈಸ್, ಹೊರಡೋಣ.
C C
ಇಲ್ಲಿ ಊಟ ಕೊಡ್ತಾರ ಅಲ್ಲಿದೆಯಲ್ಲ.
ಮಧ್ಯಾಹ್ನ ಮಾತ್ರ, ಯಾವಾಗ ಬಂದರೂ ಕೊಡಲ್ಲ ಕಣೆ, ಮಧ್ಯಾಹ್ನ ಬಂದರೆ ಮಾತ್ರ ಕೊಡೋದು.
ಟೈಮ್ ಎಷ್ಟು?
Twenty five
Six twenty five time. ಎಷ್ಟೊತ್ತಿಗೆ ಇಳಿತೀವಿ ನೋಡೋಣ. ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಇಳಿತೀವಿ ನನ್ನ ಪ್ರಕಾರ
ಹ್ಞೂ ಅಷ್ಟೇ, ಕಂಟಿನ್ಯೂಸ್ ಹೇಳಿದ್ರೆ
ಅಷ್ಟೇ ಗೈಸ್. ಅಷ್ಟೊಂದು ದೂರ ಏನಿಲ್ಲ ಇದು, ಹತ್ಬೋದು ಬೇಗ,
ಇಳಿಬೋದು.
ಇಳಿಬೋದು. ಅಲ್ಲ, ನಾವು ಹತ್ತಿ ಇಳಿಯೋದಕ್ಕೇ ಇಷ್ಟು ಕಷ್ಟ ಅನ್ನೋಂಗೆ ಫೀಲ್ ಮಾಡ್ಕೋತೀವಲ್ಲ, ಈ ಮೆಟ್ಲುಗಳನ್ನೆಲ್ಲ ಕಟ್ಟಿರೋರು ಎಷ್ಟು,
ಹ್ಞೂ ಆಮೇಲೆ ಇದೆಲ್ಲ ವರ್ಕ್ ಐರನ್ನು ಮೇಲೆ ಲಿಫ್ಟ್ ಮಾಡಿರೋದು.
ಹಾಂ ಎಲ್ಲ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ.
ಹೌದು,
ಹಾಂ
fifty five
ಹ್ಞೂ ಕರೆಕ್ಟ್ ಟೆನ್ ಮಿನಿಟ್ಸ್ಗಿನ್ನ ಮುಂಚೆನೇ ಇಳ್ದಿದ್ದೀವಿ ನೋಡಿ ಗೈಸ್. ಎಷ್ಟು? ಹಾಂ ಸಿಕ್ಸ್ ಥೂ ಹಿಂಗೆ ಇಟ್ಕೊಂಡ್ರೆ
ಅಲ್ಲಿಗೆ ಹೋದ್ಮೇಲೆ ಏನೋ ಒಂದು
ಟೆನ್ ಮಿನಿಟ್ಸ್ಗಿಂತ ಜಾಸ್ತಿ
ಗೊತ್ತಾಗಲ್ಲ. ಸಿಕ್ಸ್ ಹಾಂ ಇಲ್ಲ ಟೆನ್ ಮಿನಿಟ್ಸ್ ಅಷ್ಟೇ.
ಅಲ್ಲ, ಸಿಕ್ಸ್ ಟ್ವೆಂಟಿ ಫೈವಲ್ಲಿ ನಾವು ಇನ್ನೂ ಇದ್ದಿದ್ದಲ್ಲಿ ಮೇಲೆ.
ನಿನ್ನ ಕಾಲು ಹಿಂಗೆ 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 ಶಿವರ್ ಆಗ್ತಿಲ್ವಾ?
ಇಲ್ಲಿ ನನ್ನ ಕಾಲು ನಡುಗ್ತೈತೆ.
ನಡಕ್ತಿದ್ಯಾ? ನನಗೂ ನಡಕ್ತು, ಅದಕ್ಕೆ ಕೇಳಿದ್ದು. ಹಿಂಗೆ ಊರದ್ರ ನಡ ಊರದ್ರ ನಡಕ್ತಿದೆ ಗೊತ್ತಾಗ್ತ
ಫಾಸ್ಟಾಗಿ ಬಂದು
ನೋಡು ನೋಡು ನೋಡು.
ನನಗೆ ಫೀಲ್ ಆಗ್ತಿದೆ ಬಾ, ಗೊತ್ತಾಗ್ತಿದೆ. ಇಷ್ಟಕ್ಕೆ ಹಿಂಗಾಗ್ಬಿಟ್ರೆ ಹೆಂಗೆ ನಾವು ಮುಂದೆ ಬಂದ್ವು ಗೈಸ್ ಕೆಳಗಿವಾಗ.
ಫಾರ್ the first time ಎಲ್ಲೂ ಬೀಳ್ದಂಗೆ ಬಂದಿದ್ದೀನಿ.
ಹೋಗೋಷ್ಟರಲ್ಲಿ ವಿದ್ಯೆ ಸುಮ್ಮನಿರು.
ಸುಮ್ಮನೆ ನೆನ್ಸ್ಕೊಂಬಂದೆ.
ನೀನೇ ಕಣ್ಣಾಕ್ಬಿಡ. ಸಾಹಸ ಮಾಡಿದ್ಲು ಗೈಸ್ ಮಾನ್ಯ. ಎಲ್ಲೂ ಬೀಳ್ದಂಗೆ ಬಂದಿದ್ದೀನಿ ಅಂತ ನೆನ್ಪಿಟ್ಕೊಂಡು ಹೇಳ್ತವಳೆ,
ಅಲ್ಲಿ ತನಕ ಹೇಳೋದ್ ಬೇಡ ಅಂತ ಸುಮ್ಮನೆ.
ಬಿದ್ಬಿಟ್ರೆ ಅಂತನಾ?
ಕಾರ್ ಇಲ್ಲಿದೆ. ಇಲ್ಲಿಂದ ನಾನು ಕಲ್ತಿದ್ದ ಪಾಠ ಏನು ಅಂದರೆ ಸ್ವಲ್ಪ ಬಾಡಿನ ಯೂಸ್ ಮಾಡಬೇಕು ಅಂತ. ಸುಮ್ಮನೆ ನಿಂತಿದ್ರೆ ಹಿಂಗೆ ಫುಲ್ ಹಿಂಗೆ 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 ಶೇಕ್ ಆಗ್ತಿದೆ ಕಾಲು. ಓಕೆ, ಈಗ ಟೈಮ್ ಆಗಿದೆ. ಎಷ್ಟಪ್ಪ ಟೈಮು?
ಆದಷ್ಟು ಆದಷ್ಟು ಆದಷ್ಟು
ಹಾಂ, ಆರು ಮುಕ್ಕಾಲ ಆರು ಮುಕ್ಕಾಲಾಗಿದೆ. ಇವಾಗ ಹೋಗಿ ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಊರು.
ಹಾ ವಿದ್ಯಕ್ಕ, ಅದ್ಯಾವ್ದೋ
We are going back.
ಖಾಲಿ ದೋಸೆನೇ ಓಕೆ, ಎಂತದೋ ಒಂದು ದೋಸೆ ತಿನ್ನೋ.
Guys, ಇವಳು ಇಲ್ಲೊಂದಿದೆ ಅಯೋಧ್ಯ ಅಂತ, ಇಲ್ಲೇ ತಿನ್ಬೇಕು ಅಂತ ಕರ್ಕೊಂಬಂದವಳೆ. ಅವರು ಹಾ ಅವ್ರು ಇನ್ನೇನ್ ಕ್ಲೋಸ್ ಅಂತ ಹೇಳಿದ್ರು, ಏಳು ಗಂಟೆ ಕ್ಲೋಸ್ ಅಂತ.
ಎಂತದೋ ಒಂದು ದೋಸೆ ತಿನ್ನೋಣ ಅಂತೆ.
ಎಂತದ ಒಂದ್ ದೋಸೆ ಸಾಕು ಸಾಕು ಅಂತ ನಿಲ್ಲಿಸ್ತಾವಳೆ.
ಅಕ್ಕ ಚರಂಡಿ ಐತೆ,
ನೋಡ್ಕೊಂಡ್ ನಿಲ್ಸವ.
ಹೆಂಗ ನಡುಗ್ತೈತೆ ಅಂದ್ರೆ
ಸಾಕು ಸಾಕು. ಆ ನನ್ಗೂನು ಏನ್
ಅಪ್ಪ ಕಾಲ್ ಫುಲ್ ನಡುಗ್ತಾ ಇದೆ ಇನ್ನ.
ಹತ್ತಿ ಹತ್ತಿದ ಆರ್ನೂರ್ ಮೆಟ್ಲು ಕಾಲ್ ನಡುಗ್ತಿದೆ ಇಬ್ರಿಗೂ.
ಯಾಕೆ
ಈಗ್ಲೂ ನಡುಗ್ತಿದ್ಯಾ?
ಇರ್ಲಿಲ್ಲ,
ನಿಂತಿದ್ರೆ ನಡುಗ್ತಾ ಇದೆ, ಯಾಕೆ
ಹಸು ಇದೆ, ಹುಷಾರಾಗಿ ಹೋಗಿ.
ನನ್ಗೆ ಅಲ್ಲಿ ಅಲ್ಲ ಅನ್ನಿಸ್ತಷ್ಟೇ, ಇವಾಗೇನಿಲ್ಲ.
ಅಕ್ಕ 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 ಭಯ ಆಗ್ತೈತೆ.
ರೆಡ್ ಹಾಕೊಂಡವಳೆ. ಬಾಯ್, ಏನು ಮಾಡಲ್ಲ ನಡಿ.